ಬೆಂಗಳೂರಿಗೆ ಹೊಸ ರೂಪವನ್ನು ಕೊಡ್ತಾ ಇದ್ದೇವೆ ನಾನು ಚುನಾವಣಾ ದೃಷ್ಟಿಯಿಂದ ರಾಜಕೀಯದ ದೃಷ್ಟಿಯಿಂದ ನಾನು ಮಾಡ್ತಾ ಇಲ್ಲ ಹೊಸ ಪಟ್ಟಣ ಪಂಚಾಯಿತಿ ಮತ್ತು ಕಾರ್ಪೊರೇಷನ್ ಎರಡು ಸಮಾನತೆಯಿಂದ ಮುಂದಕ್ಕೆ ಹೋಗ್ಬೇಕಾಗ್ತದೆ ನಾನು ಮುಂದಕ್ಕೆ ಎಲೆ ಒಳಗಡೆ ಫ್ಲೈಓವರ್ ಮಾಡೋದು ಕೂಡ ಭಾಳ ಅವಶ್ಯಕತೆ ಇದೆ ಬ್ರಿಗೇಡ್ ರೇಡ್ ನೋಡಕ್ಕಿಂತ ಏನು ಕಡಿಮೆ ಇಲ್ಲ ಆ ರೀತಿ ಈ ಭಾಗದಲ್ಲಿ ಇತ್ತು ಎಲೆ ಸೀಟ ಹೋಗಲಿ ಅವರೇ ಫ್ಲೈಓವರ್ ಮಾಡಬೇಕು ಓವರ್ ಮಾಡಲಿಲ್ಲ ಅಂದರೆ ನಾನು ಕಾರ್ಪೊರೇಷನ್ ವ್ಯಾಪ್ತಿಗೆ ಅದನ್ನು ತೆಗೆದುಕೊಂಡು ಅದು ಏನು ಮಾಡಬೇಕು ಅನ್ನೋದನ್ನು ನಾನೀಗ ಬಾಯ್ಬಿಟ್ಟು ನಾನು ಹೇಳೋಕ್ಕೆ ಹೋಗುವುದಿಲ್ಲ ಟ್ಯಾಕ್ಸ್ ಕೂಡ ಬೆಂಗಳೂರು ನಗರದಲ್ಲಿ ಯಾವ ರೀತಿ ಕಲೆಕ್ಷನ್ ಆಗ್ತಾ ಇದೆ ಈಗ ಮಹದೇವಪುರದಲ್ಲಿ ಎಷ್ಟು ಕಟ್ತಾ ಇದ್ದಾರೆ ಅಷ್ಟೇ ನೀವು ಕೂಡ ಕೊಡಬೇಕು ಯಾರೂ ಏನು ಬಡಗೆ ಕೊಡ್ತಾ ಇಲ್ಲ ಕೂಡ ಕಾವೇರಿ ನೀರನ್ನು ಯಾವ ರೀತಿ ಹಂಚಬೇಕು ಅನ್ನೋದನ್ನು ಕೂಡ ನಾನು ಸರಿಪಡಿಸ್ತೇನೆ ಅನ್ನೋ ಮಾತು ಕೂಡ ಅದು ಬೆಂಗಳೂರು ದಕ್ಷಿಣ ಕಾರ್ಪೊರೇಷನ್ ಅಂತ ಅದು ಒಳಗಡೆ ಬೋರ್ಡ್ ಸೇರಿಕೊಳ್ತದೆ ಅನ್ನೋದು ಒಂದು ವಿಶ್ವಾಸ ಮೆಟ್ರೋ ಅದನ್ನು ಕೂಡ ಈಗ ಎಲ್ಲೋ ಲೈನ್ ಬರ್ತಾ ಇದೆ ನಿಮ್ಮ ಆಸ್ತಿ ಮೌಲ್ಯವು ಕೂಡ ಈಗ ಮುಂದಕ್ಕೆ ಜಾಸ್ತಿ ಆಗ್ತದೆ ಇವತ್ತೇನಾದ್ರು ನಮ್ಮ ಕಾಲದಲ್ಲಿ ಇಂಥದ್ದೊಂದು ಐತಿಹಾಸಿಕ ತೀರ್ಮಾನ ಆಗ್ಲಿಲ್ಲ ಅಂದ್ರೆ ಮುಂದಕ್ಕೆ ಯಾವ ಕೂಡ ಆಗುವುದಿಲ್ಲ ಕೂಡ ನನಗೆ ಅರಿವಿದೆ ನಾನು ಈ ಭಾಗದಲ್ಲಿ ಬಹಳ ಹತ್ತಿರದಿಂದ ಬಲ್ಲೆ ಇದು ಬೆಂಗಳೂರು ನಗರ ಇತಿಹಾಸ ಇದೆ ಪಕ್ಕದಲ್ಲಿ ಎಲೆ ಸಿಟ ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಇದೆ ಆವತ್ತ ಕಾಲದಲ್ಲಿ ನಾನೇ ಅದನ್ನ ಎಲೆ ಸಿಟ ಅಂತ ಹೇಳಿ ಕಾನೂನನ್ನ ಕೆಲವು ಒತ್ತಡದ ಮೇಲೆ ತಂದೆ ನಮ್ಮ ಶಾಸಕರು ಮತ್ತು ಅನೇಕ ಲೀಡರ್ಸು ಕ್ರಿಷ್ಟು ಮತ್ತು ಮುಖಂಡರು ಸರಿಯಾಗಿ ಟ್ಯಾಕ್ಸ್ಗಳನ್ನು ನಮ್ಮ ಪಂಚಾಯತಿಗಳಿಗೆ ಕೊಡ್ತಾ ಇಲ್ಲ ಅನ್ನೋದು ಕೂಡ ಅವರು ನನಗೆ ಅನೇಕ ಬಾರಿ ನನಗೆ ಮನವಿಯನ್ನು ಕೂಡ ಮಾಡಿದ್ದಾರೆ ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಿ ಬೆಂಗಳೂರಿಗೆ ಹೊಸ ರೂಪವನ್ನು ಕೊಡ್ತಾ ಇದ್ದೇವೆ ನಾನು ಚುನಾವಣಾ ದೃಷ್ಟಿಯಿಂದ ರಾಜಕೀಯದ ದೃಷ್ಟಿಯಿಂದ ನಾನು ಮಾಡ್ತಾ ಇಲ್ಲ ಈ ಗ್ರೇಟರ್ ಬೆಂಗಳೂರು ಮಾಡಿ ಐದು ಕಾರ್ಪೊರೇಷನ್ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಈಗಾಗಲೇ ಗೌರ್ನರು ಸಮ್ಮತಿ ಕೊಟ್ಟು ವಿಧಾನಸಭೆಯಲ್ಲಿ ವಿಧಾನ ಪರಿಷತ್ತಲೆಲ್ಲಿ ಅಂಗೀಕಾರವಾಗಿ ಸುಪ್ರೀಂ ಕೋರ್ಟರ್ ಕೂಡ ನಾನು ಎಲೆಕ್ಷನ್ ಮಾಡ್ತೀನಿ ಅಂತೇಳಿ ಅಫಿಡವಿಟ್ ಅನ್ನು ಫೈಲ್ ಮಾಡಿದ್ದೇವೆ ಯಾವ ಕಾರಣಕ್ಕೂ ನಾವು ಎಲೆಕ್ಷನ್ ಮೂವತ್ತನೇ ತಾರೀಕು ಅಕ್ಟೋಬರ್ ಒಳಗೆ ಇದರ ರೂಪರೇಷೆಗಳೆಲ್ಲ ಕೂಡ ಎಷ್ಟು ವಾರ್ಡ್ ಬರಬೇಕು ಏನು ಬರಬೇಕು ಅಂತೇಳಿ ತೀರ್ಮಾನ ಆಗ್ತದೆ ಈ ಮಧ್ಯದಲ್ಲಿ ನಿಮ್ಮ ಶಾಸಕರು ಮತ್ತು ನಮ್ಮ ಮುಖಂಡರುಗಳೆಲ್ಲ ಸೇರಿ ಇದು ಕೂಡ ಗ್ರೇಟರ್ ಬೆಂಗಳೂರಿಗೆ ಸೇರಬೇಕು ಅಂತೇಳಿ ನನ್ನತ್ರ ಒತ್ತಡವನ್ನು ಮಾಡ್ತಾ ಇದ್ದಾರೆ ಇದು ಬಹಳ ಅವಶ್ಯಕತೆ ಇದೆ ನಾನು ಇಲ್ಲ ಅಂತ ನಾನು ಹೇಳುವುದಿಲ್ಲ ನಮ್ಮ ಆನೇಕಲ್ ಶಾಸಕರಂತಹ ಶಿವಣ್ಣವರು ಕೂಡ ಈ ವಿಚಾರವನ್ನು ಅನೇಕ ಬಾರಿ ನನಗೆ ಪ್ರಸ್ತಾವನೆ ಮಾಡಿದ್ದಾರೆ ರಮೇಶ್ ಅವರು ಕೂಡ ಪ್ರಸ್ತಾವನೆ ಮಾಡಿದ್ದಾರೆ ಡಿ ಕೆ ಸುರೇಶ್ ಅವರು ಕೂಡ ನಿಮ್ಮ ಮಾಜಿ ಸಂಸದ ಸದಸ್ಯರು ಕೂಡ ಎಲ್ಲೆಲ್ಲಿ ಅಭಿವೃದ್ಧಿ ಆಗಿದೆ ಅದೆಲ್ಲ ಹೊಸದಾಗಿ ದಕ್ಷಿಣ ಏನು ಬೆಂಗಳೂರು ನಗರ ಕಾರ್ಪೊರೇಷನ್ ಸ್ಥಾಪನೆ ಆಗಿದೆ ಅದಕ್ಕೆಲ್ಲ ಕೂಡ ಹೊಸ ಕಾರ್ಪೊರೇಷನ್ ವ್ಯಾಪ್ತಿಯೇ ಸೇರಬೇಕು ಅಂತ ಕೂಡ ನನ್ನ ಹತ್ರ ಹತ್ತಾರು ಬಾರಿ ಚರ್ಚೆಯನ್ನು ಕೂಡ ಮಾಡಿ ಈಗಾಗಲೇ ಅದಕ್ಕೆ ನೀಲಿ ಲಕ್ಷೆಯನ್ನು ನಾವು ತಯಾರು ಮಾಡಿದ್ದೇವೆ ಸದ್ಯಕ್ಕೆ ಏನು ಕಾರ್ಪೊರೇಷನ್ ಒಳಗಡೆ ಇದೆ ಈಗ ಹಳೇ ಕಾರ್ಪೊರೇಷನ್ದು ಎಲೆಕ್ಷನ್ ಆಗ್ತದೆ ನಿಮ್ಮ ಬಹಳ ವರ್ಷದಿಂದ ನಿಮಗೆ ಅಧಿಕಾರ ಕೊಟ್ಟಿಲ್ಲ ನಾವು ಬಿಜೆಪಿ ಸರ್ಕಾರ ಇರ್ಬೋದು ಕಾಂಗ್ರೆಸ್ ಸರ್ಕಾರ ಇರ್ಬೋದು ಇದಕ್ಕೆ ನಾನು ನಿಮ್ಮ ಎಲೆಕ್ಷನ್ ಮಾಡಬೇಕು ಅನ್ನೋದಕ್ಕೆ ನಾನು ಬದ್ಧ ಇದ್ದೇನೆ ಮುಂದಕ್ಕೆ ಕಾರ್ಪೊರೇಷನ್ ಚುನಾವಣೆಯ ವ್ಯಾಪ್ತಿಯ ಇಟ್ಕೊಂಡೆ ಇದಕ್ಕೂ ಕೂಡ ಎಲೆಕ್ಷನ್ ಅನ್ನ ಕೂಡಲೇ ಅದಕ್ಕೆ ಮಾಡಲಿಕ್ಕೆ ಎಲ್ಲ ತರದ ಕ್ರಮವನ್ನು ಕೈಗೊಡ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆಲ್ಲರೂ ಕೂಡ ನಾನು ಹೇಳ್ತೇನೆ ಹೊಸ ಪಟ್ಟಣ ಪಂಚಾಯಿತಿ ಮತ್ತು ಕಾರ್ಪೊರೇಷನ್ ಎರಡು ಸಮಾನತೆಯಿಂದ ಮುಂದಕ್ಕೆ ಹೋಗ್ಬೇಕಾಗ್ತದೆ ಯಾಕೆಂದ್ರೆ ನಿಮ್ಮನ್ನ ನಾವು ದೂರ ಇಡ್ಲಿಕ್ಕೆ ಆಗೋದಿಲ್ಲ ನೀವು ಬೆಂಗಳೂರಿನ ದಕ್ಷಿಣದ ಕಾರ್ಪೊರೇಷನ್ ವ್ಯಾಪ್ತಿಯಲ್ಲೇ ನೀವು ನಿಮ್ಮನ್ನು ಕೂಡ ನಾವು ಸೇರ್ಲೇಬೇಕಾಗ್ತದೆ ಈಗ ನೀರಿನ ವಿಚಾರದಲ್ಲಿ ಈಗಾಗಲೇ ಸುರೇಶ್ ಅವರು ಹಿಂದೆ ನನ್ನ ಹತ್ರ ಪ್ರಸ್ತಾವನೆ ಮಾಡಿ ಸ್ಯಾಂಕ್ಷನ್ ಮಾಡಿಸಿದ್ರು ಈಗ ನಮ್ಮ ಕೃಷ್ಣಪ್ಪನವರು ಗೋಪಿನಾಥ್ ಮತ್ತು ನಮ್ಮ ಎಲ್ಲ ರಮೇಶ್ ಆದಿಯಾಗಿ ರಾಮಾಜೇಗೌಡರ ಆದಿಯಾಗಿ ಈ ನೀರನ್ನು ಕೊಡಬೇಕು ಅಂತೇಳಿ ಹೇಳಿದ್ದಾರೆ ಇದಕ್ಕೂ ಕೂಡ ನಾನು ಕೂಡಲೇ ಇನ್ನೊಂದು ವಾರದಲ್ಲೇ ಒಂದು ಮೀಟಿಂಗ್ ಮಾಡಿ ಇದಕ್ಕೂ ಕೂಡ ಕಾವೇರಿ ನೀರನ್ನು ಯಾವ ರೀತಿ ಹಂಚಬೇಕು ಅನ್ನೋದನ್ನು ಕೂಡ ನಾನು ಸರಿಪಡಿಸ್ತೇನೆ ಅನ್ನೋ ಮಾತು ಕೂಡ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ ಬೆಂಗಳೂರು ಐದು ಎಲೆಕ್ಷನ್ ನಿಲ್ಲಿಸುವುದಿಲ್ಲ ನಿಮ್ಮಲ್ಲಿರುವಂಥ ಏನು ಹೊಸ್ದಾಗಿ ನಾವು ರಕ್ಷಣೆ ಮಾಡಿದ್ದೇವೆ ಪಟ್ಟಣ ಪಂಚಾಯಿತಿ ಸಿ ಎಂ ಸಿಗಳನ್ನು ಏನು ಮಾಡಿದ್ದೇವೆ ಜನಸಂಖ್ಯೆ ದೊಡ್ಡ ಬೆಳೆದಿದೆ ಅದನ್ನೆಲ್ಲ ಕೂಡ ಮುಂದಿನ ದೃಷ್ಟಿಯಿಂದ ನಿಮ್ಮ ಭಾಗವನ್ನು ಎಕ್ಸ್ಟೆಂಡ್ ಮಾಡಿ ಬೆಂಗಳೂರು ನಗರದ ಅಲ್ಲಿ ಏನೆಲ್ಲ ವ್ಯವಸ್ಥೆ ಇದೆ ಆ ವ್ಯವಸ್ಥೆಗೆಲ್ಲ ಎಲ್ಲ ಕೂಡ ನೀವು ಹರಿದ್ದೀರಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ ಈಗಾಗಲೇ ಇಪ್ಪತ್ತೆಂಟು ಕೋಟಿ ರೂಪಾಯಿ ವೆಚ್ಚದ ಅನೇಕ ಕಾಮಗಾರಿಗಳನ್ನು ಈ ಒಂದು ಪಟ್ಟಣ ಪಂಡೆ ವ್ಯಾಪ್ತಿಯಲ್ಲಿ ಅನುಮತಿ ಕೂಡ ನಾನು ಕೊಟ್ಟಿದ್ದೇನೆ ದೊಡ್ಡಗೂರು ಪಟ್ಟಣ ಪಂಚಾಯತಿ ಕಾರ್ಯಾಲಯ ಈಗ ಮುಂದಕ್ಕೆ ಈಗ ಬೋರ್ಡ್ ಇದೆ ಬಹುಶಃ ಮುಂದಕ್ಕೆ ಆದಷ್ಟು ಜಲ್ದಿ ಅದು ಬೆಂಗಳೂರು ದಕ್ಷಿಣ ಕಾರ್ಪೊರೇಷನ್ ಅಂತ ಅದು ಒಳಗಡೆ ಬೋರ್ಡ್ ಸೇರ್ಕೊಳ್ತದೆ ಅನ್ನೋದು ಒಂದು ವಿಶ್ವಾಸ ನನಗಿದೆ ಸೊ ಅದಕ್ಕೆಲ್ಲ ನೀವು ಅದಕ್ಕೆ ಮಾನಸಿಕವಾಗಿ ನೀವು ತಯಾರಾಗಬೇಕು ನಾನು ಇನ್ನೂ ಪಂಚಾಯತಿಲ್ಲೇ ಇದ್ದೀನಿ ಪಂಚಾಯತ್ ಇಲ್ಲ ಇದ್ದೀನಿ ಅದನ್ನೆಲ್ಲ ಬಿಟ್ಬಿಡಿ ನೀವು ಜನ ಕಂದಾಯನ ಕಟ್ಟಬೇಕು ನೀರು ತಗೋಬೇಕು ಇದನ್ನ ಅಭಿವೃದ್ಧಿನೂ ಆಗಬೇಕು ನೀವು ಕೂಡ ನಗರದಲ್ಲಿ ಇದ್ದೀನಿ ಅಂತ ನಿಮಗೂ ಹೆರಿಮೆ ಇರಬೇಕು ಸೊ ಹೊರಗಡೆಯಿಂದ ಬಂದಂತ ಜನಸಂಖ್ಯೆ ಕೂಡ ವೋಟ್ ಲಿಸ್ಟ್ಗೂ ಜನಸಂಖ್ಯೆಗೂ ಕೂಡ ಬೇಕಾದಷ್ಟು ವ್ಯತ್ಯಾಸಗಳು ಕೂಡ ಇದೆ ಬಟ್ ಪ್ರಾಮಾಣಿಕವಾಗಿ ಓಟ್ ಲಿಸ್ಟನ್ನ ಮುಂದಕ್ಕೆ ಅದನ್ನು ಸರಿ ಮಾಡಿಕೊಳ್ಳೋಣ ನೀವು ಎಲ್ಲ ಒಬ್ಬರು ಒಂದೇ ಓಟು ಬೆಂಗಳೂರು ಇಲ್ಲಿ ಓಟು ಇಲ್ಲಿರೋನು ಅಲ್ಲಿ ಓಟು ಅದಕ್ಕೆಲ್ಲ ಅವಕಾಶ ಕೊಡೋಕ್ಕೆ ಹೋಗಬೇಡಿ ಇದನ್ನು ಮಾಡಿ ಮುಂದಕ್ಕೆ ಇವತ್ತು ಈಗಾಗಲೇ ನಾವು ಹತ್ತನೇ ತಾರೀಕು ಪ್ರಧಾನಮಂತ್ರಿಗಳು ನಿಮ್ಮ ಈ ಭಾಗಕ್ಕೆ ಬರ್ತಾ ಇದ್ದಾರೆ ಉದ್ಘಾಟನೆ ಮಾಡ್ತಾ ಇದ್ದಾರೆ ಏನು ರೈಲ್ ಏನಿತ್ತು ಮೆಟ್ರೋ ಅದನ್ನು ಕೂಡ ಈಗ ಎಲ್ಲೋ ಲೈನ್ ಬರ್ತಾಯಿದೆ ನಿಮ್ಮ ಆಸ್ತಿ ಮೌಲ್ಯವು ಕೂಡ ಈ ಮುಂದಕ್ಕೆ ಜಾಸ್ತಿ ಆಗ್ತದೆ ಮುಂದಕ್ಕೆ ಇನ್ನ ಜಾಸ್ತಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗ್ತದೆ ಟ್ರಾಫಿಕ್ ಕಡಿಮೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇದೊಂದು ತೀರ್ಮಾನ ಮಾಡಿದ್ದೇವೆ ನಾನು ಮುಂದಕ್ಕೆ ಎಲೆ ಒಳಗಡೆ ಫ್ಲೈಓವರ್ ಮಾಡೋದು ಕೂಡ ಭಾಳ ಅವಶ್ಯಕತೆ ಇದೆ ಯಾಕೆಂದ್ರೆ ನಾನು ಎರಡು ಮೂರು ದಿನ ನಾನು ಎಲೆಕ್ಷನ್ ಪಾರ್ಲಿಮೆಂಟ್ ಎಲೆಕ್ಷನ್ ಟೈಮಲ್ಲಿ ಬಂದು ನಾನು ನೋಡಿದೆ ಇಲ್ಲಿರುವಂಥ ಜನಸಂಖ್ಯೆ ಇತ್ತಲ್ಲ ಬ್ರಿಗೇಡ್ ಬ್ರಿಗೇಡಿಯರ್ ನೋಡ್ಕಿನ ಏನು ಕಡಿಮೆ ಇಲ್ಲ ಆ ರೀತಿ ಈ ಭಾಗದಲ್ಲಿ ಇತ್ತು ಸೊ ಅದಕ್ಕೆ ಎಲೆಸಿಟ ಹೋಡ್ಕೆಯಲ್ಲಿ ಅವರೇ ಫ್ಲೈಓವರ್ ಮಾಡಬೇಕು ಫ್ಲೈಓವರ್ ಮಾಡಲಿಲ್ಲ ಅಂದ್ರೆ ನಾನು ಕಾರ್ಪೊರೇಷನ್ ವ್ಯಾಪ್ತಿಗೆ ಅದನ್ನು ತೆಗೆದುಕೊಂಡು ಅದು ಏನು ಮಾಡಬೇಕು ಅನ್ನೋದನ್ನು ನಾನು ಈಗ ಬಾಯ್ಬಿಟ್ಟು ನಾನು ಹೇಳೋಕ್ಕೆ ಹೋಗುವುದಿಲ್ಲ ಟ್ಯಾಕ್ಸು ಕೂಡ ಬೆಂಗಳೂರು ನಗರದಲ್ಲಿ ಯಾವ ರೀತಿ ಕಲೆಕ್ಷನ್ ಆಗ್ತಾ ಇದೆ ಎಲ್ಲ ಇಂಡಸ್ಟ್ರೀಸ್ ಅವರೆಲ್ಲ ಅದೇ ವ್ಯಾಪ್ತಿಯಲ್ಲಿ ಇವತ್ತು ಬೆಂಗಳೂರಲ್ಲಿ ಇವತ್ತು ಐ ಟಿ ಕಂಪ್ನಿಗಳೆಲ್ಲ ಯಾವ ರೀತಿ ಟ್ಯಾಕ್ಸ್ ಕೊಡ್ತಾ ಇದ್ದಾರೆ ಆ ರೀತಿ ಅದೇ ವ್ಯಾಪ್ತಿಯಲ್ಲಿ ಈಗ ಮಾದೇವಪುರದಲ್ಲಿ ಎಷ್ಟು ಕಟ್ತಾ ಇದ್ದಾರೆ ಅಷ್ಟೇ ನೀವು ಕೂಡ ಕೊಡಬೇಕು ಯಾರೂ ಕಡಿಮೆಗೇನು ಬಾಡಿಗೆ ಕೊಡ್ತಾಯಿಲ್ಲ ಎಲ್ಲ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಎಲ್ಲ ಉಸೂರು ಮಾಡ್ತಾ ಇದ್ದಾರೆ ಬೇರೆ ಬೇರೆ ಎಲ್ಲ ಕೂಡ ಅನುಕೂಲ ಆಗಿದ್ದಾರೆ ಪಾಪ ದೊಡ್ಡ ದೊಡ್ಡ ಕಂಪ್ನಿಯವರು ಟ್ಯಾಕ್ಸ್ ಕೊಡೋದಿಲ್ಲ ಅಂತ ಹೇಳೋದಿಲ್ಲ ಈ ಕೆಲವರು ಇವರದ್ದು ತೀರ್ಮಾನಗಳನ್ನು ಮಾಡ್ತಾ ಇದ್ದಾರೆ ನಾನೇನೋ ಒಂದು ಅವ್ರಿಗೆ ಬೆಳಿಲಿ ಅಂತ ಅವಕಾಶ ಮಾಡಿಕೊಟ್ಟೆ ಮುಂದಕ್ಕೆ ಇದರ ಬಗ್ಗೆ ಒಂದು ದಿಟ್ಟವಾದಂಥ ತೀರ್ಮಾನ ತೆಗೆದುಕೊಳ್ತೇನೆ ಈಗಾಗಲೇ ಶಾಸಕಗಳೆಲ್ಲ ರಾಮಾಜೇಗೌಡರು ಮತ್ತು ಕೃಷ್ಣಪ್ಪನವರು ಗೋಪಿನಾಥ್ ಅವರೆಲ್ಲ ಕೂಡ ಅವರು ಅಸೆಂಬ್ಲಿಲ್ಲೂ ಕೂಡ ಕೌನ್ಸಿಲಲ್ಲು ಕೂಡ ಇದರ ಬಗ್ಗೆ ವ್ಯಾಪಕವಾದಂಥ ಚರ್ಚೆ ಮಾಡಲಿಕ್ಕೆ ಈಗಾಗಲೇ ನನ್ನ ಮುಂದೆ ಮಣಿಸಿದ್ದಾರೆ ಸೊ ಇದೆಲ್ಲ ಕೂಡ ತೀರ್ಮಾನವನ್ನು ಮಾಡಿ ಅನುಕೂಲ ಮಾಡ್ತೀನಿ ಇದಲ್ಲದೆ ಇವತ್ತು ಅನೇಕ ಹೊಸ ಕಾಮಗಾರಿಗಳಿಗೆ ಕೆಲವು ಬಿಡುಗಡೆ ಮಾಡೋಂಥದ್ದು ಕೆಲವರಿಗೆ ಸಹಾಯ ಮಾಡೋಂಥದ್ದು ಎಲ್ಲ ಕೂಡ ಇವತ್ತು ಅನುಮೋದನೆಯನ್ನು ಕೂಡ ಇವತ್ತು ನಾವು ಕೊಟ್ಟಿದ್ದೇವೆ ಈಗಾಗಲೇ ಬೆಂಗಳೂರು ನಗರದಲ್ಲಿ ಈಗಾಗಲೇ ಓವರ್ಗಳನ್ನು ಸುಮಾರು ನೂರ ಮೂವತ್ತು ಹದಿಮೂರು ಕಿಲೋಮೀಟ್ರ್ ಓವರು ಸುಮಾರು ನಲವತ್ತಕ್ಕೂ ಹೆಚ್ಚು ಕಿಲೋಮೀಟ್ರ್ ಡಬಲ್ ಡೆಕ್ಕು ಹೊಸದಾಗೆ ಟನಲ್ಲು ಸಿಂಗ್ಲ್ ಜಂಕ್ಷನ್ವರೆಗೂ ಕೂಡ ಟನಲ್ಲು ಟೆಂಡರು ಕೂಡ ಕರೆದಿದ್ದೇವೆ ಸುಮಾರು ಹದಿನೇಳು ಸಾವಿರ ಕೋಟಿ ರೂಪಾಯಿ ಟೆಂಡ್ರು ಕೂಡ ಕರೆದಿದ್ದೇವೆ ಎರಡು ಭಾಗದಲ್ಲಿ ಈಗಾಗಲೇ ಸುಮಾರು ಅದಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಬೆಂಗಳೂರು ನಗರಕ್ಕೆ ಹೊಸ ರೂಪ ಮುಂದಿನ ಭವಿಷ್ಯಕ್ಕೆ ಬೆಂಗಳೂರಿಗೆ ಈ ಟ್ರಾಫಿಕ್ ದಟ್ಟಣೆ ಯಾವ ರೀತಿ ಅದನ್ನು ನಿಯಂತ್ರಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಹಿಂದೆ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಏರ್ಪೋರ್ಟ್ಗೆ ಎಲೆಕ್ಟ್ರಾನಿಕ್ ಸಿಟಿಗೆ ಮತ್ತು ನೆಲಮಂಗ್ಲಾಗೆ ಇವೆಲ್ಲ ಕೂಡ ಫ್ಲೈಓವರ್ಗಳು ಆಯಿತು ಮತ್ತು ಕೋಲಾ ಉಡ್ಸ್ ಕೋಲಾರ ರಸ್ತೆ ಕೂಡ ಒಳ್ಳೆ ಡಬಲ್ ರೋಡು ನ್ಯಾಷನಲ್ ಹೈವೇ ಕೂಡ ಆಯಿತು ಅದಾದ ಮೇಲೆ ಅನೇಕ ಒತ್ತಡಗಳಿತ್ತು ನಾನು ಕೂಡ ನಾಡಿದ್ದು ಬರುವಂಥ ಇಲ್ಲಿ ಬ ಪ್ರೈಮ್ ಮಿನಿಸ್ಟ್ರು ಬಂದಾಗ ನಾನು ಇದಕ್ಕೇನು ಅವಶ್ಯಕತೆ ಇದೆ ಅನ್ನೋದನ್ನು ನಿಮ್ಮೆಲ್ಲರ ಪರವಾಗಿ ಕೆಲವು ವಿಚಾರವನ್ನು ಕೂಡ ಅವರ ಮುಂದೆ ನಾನು ಮಂಡಿಸೋದಿದ್ದೇನೆ ಆ ಹಿನ್ನೆಲೆಯಲ್ಲಿ ತಮ್ಮ ಭಾವನೆಯನ್ನು ಅರ್ತ್ಕೊಂಡು ನಾನು ಕೆಲಸ ಮಾಡಲಿಕ್ಕೆ ಸಿದ್ಧಿದ್ದೇನೆ ನೀವೆಲ್ಲರೂ ಕೂಡ ಈ ಸರ್ಕಾರಕ್ಕೆ ಈ ಡಿ ಕೆ ಶಿವಕುಮಾರ್ಗೆ ನಿಮ್ಮೆಲ್ಲರ ಪಕ್ಷ ಭೇದ ಇಟ್ಕೊಳಕ್ಕೆ ಹೋಗಬೇಡಿ ಇವತ್ತು ಏನಾದರೂ ನಮ್ಮ ಕಾಲದಲ್ಲಿ ಇಂಥದ್ದೊಂದು ಐತಿಹಾಸಿಕ ತೀರ್ಮಾನ ಆಗಲಿಲ್ಲ ಅಂದ್ರೆ ಮುಂದಕ್ಕೆ ಯಾವ ಕೂಡ ಆಗೋದಿಲ್ಲ ಅದು ಕೂಡ ನನಗೆ ಅರಿವಿದೆ ಆ ದೃಷ್ಟಿಯಿಂದ ನಿಮ್ಮೆಲ್ಲರ ಸಹಕಾರ ಇರಲಿ ನೀವು ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ